ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 11 ಇನ್ನೇನು ಕೊನೆಯ ಘಟ್ಟಕ್ಕೆ ಬಂದಿದೆ. ಇನ್ನೇನು 2-3 ಗಂಟೆಗಳ ಕಾರ್ಯಕ್ರಮ ಮಾತ್ರ ಬಾಕಿ ಇದೆ. ಈಗಾಗಲೇ ನೀವು ಬಿಗ್ ಬಾಸ್ ಅನ್ನ ಬಹುಶಃ ನೋಡ್ಲಿಕ್ಕೂ ಕೂಡ ಶುರು ಮಾಡಿರ್ತೀರಾ. 6 ಗಂಟೆಯಿಂದ ಬಿಗ್ ಬಾಸ್ ಅನ್ನ ನೋಡ್ತಿರಬಹುದು. ಈಗಾಗಲೇ ಬಿಗ್ ಬಾಸ್ ನಲ್ಲಿ ಉಳಿದಿರುವಂತಹ 5 ಜನ ಸ್ಪರ್ಧಿಗಳಲ್ಲಿ ಯಾರು ಇರ್ತಾರೆ, ಯಾರು ಹೋಗ್ತಾರೆ ಅನ್ನುವಂಥ ಕುತೂಹಲ ಒಂದು ಭಾಗವಾದರೆ, ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರು ರನ್ನರ್ ಅಪ್ ಆಗ್ತಾರೆ ಅಂತೇಳಿ ಮತ್ತೊಂದು ಕುತೂಹಲ. ಈ ಎಲ್ಲ ಕುತೂಹಲಗಳನ್ನ ತಣಿಸುವಂತ ಕೆಲಸಗಳನ್ನ ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಈಗಾಗಲೇ one by one, one by one ಯಾರ್ಯಾರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ, ಎಕ್ಸಿಟ್ ಆಗಿದ್ದಾರೆ ಅನ್ನುವಂಥ ಇನ್ಫಾರ್ಮೇಶನ್ಸ್ ಅನ್ನ ನಿಮಗೆ ಕೊಡ್ತಾ ಬಂದಿದ್ದೀವಿ. ಈಗ ಕೊಟ್ಟಿರುವಂತಹ ಅಷ್ಟು ಇನ್ಫಾರ್ಮೇಶನ್ಸ್ಗಳ ವಿಡಿಯೋಗಳನ್ನ ನೀವು ಇನ್ನೂ ಕೂಡ ನೋಡಿಲ್ಲ ಅಂದ್ರೆ ಒಂದ್ಸಲ ಹಳೆಯ ವಿಡಿಯೋಗಳನ್ನ ನೋಡ್ಬಿಡಿ. ಒನ್ ಬೈ ಒನ್ ನಿಮಗೆ ಅದರ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿ ಸಿಗ್ತಾ ಹೋಗುತ್ತೆ. ಯಾರಿದ್ದಾರೆ, ಯಾರು ಹೋಗಿದ್ದಾರೆ, ಯಾರು ಹೇಗೆ ಎಲಿಮಿನೇಟ್ ಆದ್ರು ಅನ್ನುವಂಥದ್ದು ಬಹುಶಃ ನಿಮಗೆ ಕಂಪ್ಲೀಟ್ ಪಿಕ್ಚರ್ ಸಿಗಬಹುದು. ಬಿಗ್ ಬಾಸ್ ನೋಡ್ತಾ ನೋಡ್ತಾನೆ ಈ ವಿಡಿಯೋಗಳನ್ನ ನೋಡಿದ್ರು ಕೂಡ ನಿಮಗೆ ಇನ್ಫಾರ್ಮೇಶನ್ ಸಿಗ್ತಾ ಹೋಗುತ್ತೆ. ಈಗ ಅಲ್ಟಿಮೇಟ್ ಆಗಿ ಎಲ್ಲರಲ್ಲೂ ಕೂಡ ಇರುವಂತ ಒಂದು ಪ್ರಶ್ನೆ ಏನು, ಬಿಗ್ ಬಾಸ್ ವಿನ್ನರ್ ಯಾರಾಗ್ತಾರೆ, 50 ಲಕ್ಷ ರೂಪಾಯಿ ಮತ್ತು ಬಿಗ್ ಬಾಸ್ ಸೀಸನ್ 11ರ ಟ್ರೋಫಿ ಯಾರ ಮಡಿಲಿಗೆ ಸೇರುತ್ತೆ ಅನ್ನುವಂಥದ್ದು ಪ್ರಮುಖವಾಗಿ ಇರುವಂತ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರವನ್ನ ಹುಡುಕ್ತಾ ಹೋದಾಗ ಒಂದು ಕುತೂಹಲದಾಯಕ ಉತ್ತರವೂ ಕೂಡ ಸಿಗುತ್ತೆ. ಅದೇನು ಅಂತ ಹೇಳಿದ್ರೆ, ಅಥವಾ ಆ ಕುತೂಹಲದಾಯಕ ಉತ್ತರ ಅನ್ನೋದಕ್ಕಿಂತಲೂ ಕೂಡ ಕುತೂಹಲದಾಯಕ ಪ್ರಶ್ನೆ ಅಂತಾನೆ ಇಟ್ಕೊಳ್ಳೋಣ. ಏನು ಅಂತ ಹೇಳಿದ್ರೆ, ಆ ಇಬ್ಬರು ಯಾರು, ಫೈನಲ್ಗೆ ತಲುಪುವಂತ ಆ ಇಬ್ಬರು ಯಾರು? ಈಗ one by one, one by one ಎಲ್ಲ ಎಲಿಮಿನೇಟ್ ಆಗ್ತಾ ಹೋಗ್ತಾ ಇದಾರಲ್ವಾ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ನಡೀತಿದ್ದಾರಲ್ಲ. ಅಲ್ಟಿಮೇಟ್ ಆಗಿ ಸುದೀಪ್ ಅವರು ಹಿಡಿಯುವಂತಹ ಕೈಗಳು ಯಾರದ್ದು? ಲೆಫ್ಟ್ ಸೈಡ್ ಅಲ್ಲಿ ಯಾರು ಇರ್ತಾರೆ, ರೈಟ್ ಸೈಡ್ ಅಲ್ಲಿ ಯಾರು ಇರ್ತಾರೆ? ಲೆಫ್ಟ್ ಸೈಡ್ ಕೈ ಮೇಲೆ ಹೋಗುತ್ತಾ, ರೈಟ್ ಸೈಡ್ ಕೈ ಮೇಲೆ ಹೋಗುತ್ತಾ? ಇದು ಯಾರ ಕೈ ಮೇಲ್ ಹೋಗುತ್ತೆ ಅನ್ನೋದನ್ನ ನೋಡೋದಕ್ಕಿಂತ ಮುಂಚಿತವಾಗಿ ಯಾರ ಕೈ ಇರುತ್ತೆ ಅನ್ನೋದನ್ನ ನೋಡ್ಕೊಳ್ಬೇಕಲ್ವಾ? ಆ ಕೈ ಯಾವುದು ಅನ್ನೋದನ್ನ ನಾನಿವಾಗ ಹೇಳ್ತೇನೆ. ಹೌದು ಸ್ನೇಹಿತರೆ, ಬಹುಶಃ ನೀವು ಹಳೆಯ ವಿಡಿಯೋಗಳನ್ನ ನೋಡಿದ್ರೆ, ನಾವು ಹಾಕಿದಂತ ಹಳೆಯ ಎಲಿಮಿನೇಷನ್ ಅಪ್ಡೇಟ್ಸ್ ನ ವಿಡಿಯೋಗಳನ್ನ ನೋಡಿದ್ರೆ ನಿಮಗೊಂದು ಕ್ಲಿಯರ್ ಪಿಕ್ಚರ್ ಸಿಗ್ತದೆ. ಆರಂಭದಲ್ಲಿ ಅಂದ್ರೆ ಶನಿವಾರದ ಎಪಿಸೋಡ್ ನಲ್ಲಿ ಭವ್ಯ ಎಲಿಮಿನೇಟ್ ಆಗ್ತಾರೆ. ಇಂದು ಭಾನುವಾರದ ಎಪಿಸೋಡ್ ನಲ್ಲಿ ರಜತ್ ಎಲಿಮಿನೇಟ್ ಆಗ್ತಾರೆ, ಮಂಜು ಎಲಿಮಿನೇಟ್ ಆಗ್ತಾರೆ, ಮೋಕ್ಷಿತ ಎಲಿಮಿನೇಟ್ ಆಗ್ತಾರೆ. ಈಗ ಅಂತಿಮವಾಗಿ ಉಳಿದಿರೋದು ಯಾರು ಹೇಳಿ? ಎರಡೇ ಎರಡು ಜನ ಸ್ಪರ್ಧಿಗಳು ಉಳಿತಾರೆ. ಆ ಎರಡು ಸ್ಪರ್ಧಿಗಳು ಯಾರು? ಒಂದು ಹನುಮಂತ, ಮತ್ತೊಂದು ತ್ರಿವಿಕ್ರಮ್. ಅಲ್ಲಿಗೆ ಒಂದು ಕ್ಲಿಯರ್ ಆಯ್ತು. ಸುದೀಪ್ ಅವರು ಫೈನಲ್ ವೇದಿಕೆಯಲ್ಲಿ ಎತ್ತುವಂತ ಎರಡು ಕೈ ಯಾರದು ಅಂತ ಹೇಳಿ ಕೇಳಿದ್ರೆ ಅದು ಒಂದು ಹನುಮಂತಂದು, ಮತ್ತೊಂದು ಇದೇ ತ್ರಿವಿಕ್ರಮ್ದು ಅಂತ ಹೇಳಿ. ಆ ಎರಡು ಕೈಗಳಲ್ಲಿ ಯಾವ್ದಾದ್ರು ಒಂದು ಕೈ ಮೇಲ್ ಹೋಗುತ್ತೆ, ಒಂದು ಕೈ ಕೆಳಗಿಳುತ್ತೆ. I mean, ಒಬ್ರು ಟ್ರೋಫಿಯನ್ನ ಗೆಲ್ತಾರೆ, ಇನ್ನೊಬ್ರು ರನ್ನರ್ ಅಪ್ ಆಗ್ತಾರೆ. ಹಾಗಾದ್ರೆ ಟ್ರೋಫಿಯನ್ನ ಗೆಲ್ಲೋರು ಯಾರು, ರನ್ನರ್ ಅಪ್ ಆಗೋದು ಯಾರು? ಇದು ಈಗ ಉಳಿದಿರುವಂತ ಕುತೂಹಲ. ಅಂದ್ರೆ ಹನುಮಂತ ಟ್ರೋಫಿಯನ್ನ ಗೆಲ್ತಾರೋ, ತ್ರಿವಿಕ್ರಮ್ ಟ್ರೋಫಿಯನ್ನ ಗೆಲ್ತಾರೋ ಅನ್ನುವಂಥದ್ದು. ಇದು ಇನ್ನಷ್ಟೇ ಶೂಟಿಂಗ್ ಕಂಪ್ಲೀಟ್ ಆಗದೇ ಇರೋದ್ರಿಂದ ಸ್ಪಷ್ಟವಾಗಿ ನಾವು ಹೇಳೋದಕ್ಕೆ ಸಾಧ್ಯವಿಲ್ಲ, ಇವರೇ ಗೆಲ್ತಾರೆ ಅವರೇ ಗೆಲ್ತಾರೆ ಅಂತೇಳಿ. ಬಟ್ ಒಂದಂತೂ ಕ್ಲಿಯರ್ ಆಗಿದೆ, ಈಗ ಅಂತಿಮವಾಗಿ ಸುದೀಪ್ ಅವರ ಕೈಯಲ್ಲಿ ಇರುವಂತಹ ಎರಡು ಹ್ಯಾಂಡ್ಗಳು ಯಾರದು ಅಂತ ಹೇಳಿದ್ರೆ, ಒಂದು ತ್ರಿವಿಕ್ರಮ್ದು, ಮತ್ತೊಂದು ಹನುಮಂತದ್ದು ಅಂತೇಳಿ. ಈ ಇಬ್ಬರ ಹ್ಯಾಂಡ್ನಲ್ಲಿ ಯಾರ ಕೈಯನ್ನ ಸುದೀಪ್ ಮೇಲೆತ್ತುತ್ತಾರೆ, ಯಾರು ರನ್ನರ್ ಅಪ್ ಆಗ್ತಾರೆ ಅನ್ನುವಂತಹ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಅದಕ್ಕೋಸ್ಕರ ತಪ್ಪದೆ ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ. ಜೊತೆಗೆ ಮುಂದಿನ ಸ್ಟೋರಿಗಾಗಿ ಅಪ್ಡೇಟ್ಸ್ ಅನ್ನ ಪಡಿಬೇಕು ಅಂತ ಹೇಳಿದ್ರೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡೋದ್ರ ಮೂಲಕ ಅದರ ನೋಟಿಫಿಕೇಶನ್ ಅನ್ನು ಪಡೀರಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಬಗ್ಗೆ ಅಥವಾ ಇಲ್ಲಿ ಫೈನಲ್ ಅಲ್ಲಿ ಇರೋದು ಯಾರು ಹೇಳಿ, ತ್ರಿವಿಕ್ರಮ್ ಮತ್ತು ಹನುಮಂತು. ನಿಮ್ಮ ಪ್ರಕಾರ ಇವರಿಬ್ಬರಲ್ಲಿ ಯಾರು ಗೆಲ್ಬೇಕು ಅದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.